Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop, as we shout.
Hello friends, welcome back to the channel Krupa Malnad. ನಾನು ಕೃಪಾ. ನಮ್ಮ ಮಲ್ನಾಡಲ್ಲಿ ಏನಂದರೆ ನವಂಬರ್ ಹಾಗೆ ಡಿಸೆಂಬರ್ ಜನವರಿ ಎಂಡ್ ತನಕನೂ ಹೆಚ್ಚಾಗಿ ಕೊನೆ ಕೊಯ್ಲಿರುತ್ತೆ. ಅದಾದ ನಂತರ ಅಡಿಕೆ ಆರಿಸೋದು, ಅಡಿಕೆ ಬಣ್ಣ ಹಾಕೋದು, ಅದೆಲ್ಲ ಕೆಲಸಗಳು ಇರುತ್ತೆ. ಹಾಗಾಗಿ ಈಗ ಇವತ್ತು ಕೂಡ ನಮ್ಮ ಮನೇಲಿ ಕೊನೆ ಕೊಯ್ಲು ನಡೀತಾ ಇದೆ. ಹಾಗಾಗಿ ಇವತ್ತು ತಿಂಡಿ ಕೊಡಬೇಕಾಗುತ್ತೆ. ಅದೇ ಪಲಾವ್ ಮಾಡು ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಅದೇ ಎಷ್ಟು ಜನ ಏನು ಎತ್ತ ಅನ್ನೋದು ಇನ್ನೂ ನನಗೆ ಕನ್ಫರ್ಮ್ ಇಲ್ಲ. ಮಧ್ಯಾಹ್ನ ಹಾಗೆ ಊಟ ಕೂಡ ಕೊಡಬೇಕು. ಒಂದು ಐದಾರು ಜನರಿಗೆ ಪಲಾವ್ ಇರಬಹುದು ಅಂತ ಅಂದ್ಕೊಂಡಿದ್ದೀನಿ, ನನಗೂ ಗೊತ್ತಿಲ್ಲ. ಇನ್ನೇನು ಅವರು ಫೋನ್ ಮಾಡಿದ್ಮೇಲೆ ನಾನು ಕೂಡ ರೆಡಿ ಮಾಡ್ತೀನಿ. ಹಾಗೆಯೇ ನಿನ್ನೆ ಸಂಜೆ ಹೋಗಿ ನಾನು ನಮ್ಮ ಮನೆಯವರು ಒಂದು ಸ್ವಲ್ಪ ತರಕಾರಿಗಳನ್ನೆಲ್ಲ ತೊಗೊಬರೋಣ ಅಂತ ಹೋಗಿ ತಂದ್ವಿ. ಈಗಂತೂ ಎಷ್ಟು ಕೆಲಸದವ್ರಿಗೆ ಊಟ ಕೊಡೋದು ಇರೋದಕ್ಕೆ ಎಷ್ಟು ತರಕಾರಿ ತಂದರೂ ಸಾಕಾಗಲ್ಲ, ಹಾಗೆಯೇ ಎಷ್ಟು ದಿನಸಿ ತಂದರೂ ಸಾಕಾಗಲ್ಲ, ಆ ಥರ ಆಗುತ್ತೆ. ಅಷ್ಟಷ್ಟು ಜನರಿಗೆ ಊಟ ತಿಂಡಿ ಕೊಡಬೇಕಿದ್ರೆ ಜಾಸ್ತಿ ಜಾಸ್ತಿ ಇರಬೇಕಲ್ವ. ಹಾಗಾಗಿ ಹೂಕೋಸು ಚೆನ್ನಾಗಿತ್ತು. ಈಗ ಹೂಕೋಸಿನ ಟೈಮು, ಹಾಗೆಯೇ ಇದ್ರದ್ದು ಏನದು ಬಟಾಣಿ ಟೈಮ್ ಅಲ್ವಾ. ಹಾಗಾಗಿ ಅದೊಂದು ಹೂಕೋಸು ತಗೊಬಂದೆ, ಪಲಾವಿಗೂ ಚೆನ್ನಾಗಾಗುತ್ತೆ ಅಂತ. ಹೆಚ್ಚಿಗೆ ಏನು ತರಕಾರಿ ತಂದಿಲ್ಲ, ಫ್ರೆಶ್ ಆಗಿರಲಿಲ್ಲ, ಹಾಗಾಗಿ ನಾನು ಹೆಚ್ಚಿಗೆ ಏನೂ ತರಲಿಲ್ಲ. ಏನು ಫ್ರೆ ಚೆನ್ನಾಗಿತ್ತು ಅದರಲ್ಲಿ ನವಿಲು ಕೋಸು ಸಾಂಬಾರು ಮಾಡೋದಕ್ಕೆ ಅಂತ ನವಿಲು ಕೋಸನ್ನು ತೊಗೊಂಡೆ, ಹಾಗೆ ಹೂಕೋಸೊಂದು ತೊಗೊಂಡೆ ಅಷ್ಟೇ. ಬೇಕಾದಾಗ ಬೇಕಾದಾಗ ತಂದ್ಕೊಳ್ಳೋಣ ಅಂತ ಹೇಳಿ. ಹಾಗೆಯೇ ಬೆಳಗ್ಗೆ ನಾನು ಬಿಸಿ ನೀರನ್ನು ಕೂಡ ಕುಡ್ದಿರಲಿಲ್ಲ, ಈಗ ಬಿಸಿ ನೀರನ್ನು ಕೂಡ ಕುಡಿತಾ ಇದ್ದೀನಿ. ಹಾಗೆಯೇ ಇವತ್ತು ತಿಂಡಿ ಕೊಡೋದು ಅಂತ ಕಾಯಮ್ಮೇನು ಇರಲಿಲ್ಲ, ಹಾಗಾಗಿ ನಾನು ಚಪಾತಿ ಮಾಡಿ ಆಲೂಗಡ್ಡೆ ಪಲ್ಯ ಹಾಗೆ ಕಾಯಿ ಚಟ್ನಿ ಮಾಡೋಣ ಅಂತಲೇ ಇದ್ದೆ. ಆಮೇಲೆ ನಮ್ಮ ಮನೆಯವ್ರು ಹಂಗೆ ಹೇಳಿದ್ಮೇಲೆ ಮತ್ತು ಅವು ಅವರಂತೂ ಹೆಂಗಿದ್ರು ಪಲಾವ್ ತಿನ್ನಲ್ಲ, ಹಾಗಾಗಿ ಅವರಿಗೆ ಅಂತ ಹೇಳಿ ನಾನು ಚಪಾತಿ ಮಾಡಿ ಆಲೂಗಡ್ಡೆ ಪಲ್ಯ ಸ್ವಲ್ಪ ಕಾಯಿ ಚಟ್ನಿ ಮಾಡ್ತೀನಿ. ಆಲೂಗಡ್ಡೆ ಪಲ್ಯ ಸ್ವಲ್ಪ ಒಣ ಒಣ ಅನಿಸುತ್ತೆ, ಹಾಗಾಗಿ ನಾನು ಸ್ವಲ್ಪ ಆ ಥರ ಇವತ್ತು ಮಾಡೋಣ ಅಂತ ನಾನು ನೆನ್ನೆನೇ ಪ್ರಿಪೇರ್ ಆಗಿಬಿಟ್ಟಿದ್ದೆ. ಹಾಗಾಗಿ ಅದನ್ನು ಕೂಡ ಈಗ ಮಾಡ್ತಾಯಿದ್ದೀನಿ.
Our hearts beat to the city streets. We began to feel the fire. We rise like Tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light.
ಹಾಗೆಯೇ ಯಾರಿಗಾದರೂ ವೀಡಿಯೋ ಬೋರ್ ಥರ ಅನಿಸಿದ್ರೆ ವೀಡಿಯೋನ ನೋಡಬೇಡಿ, ಯಾಕಂದರೆ ಈಗ ನನ್ನ ರುಟೀನ್ ಸ್ವಲ್ಪ ಒಂದೇ ಥರ ಇರುತ್ತೆ. ಆಮೇಲಾದರೂ ಅಷ್ಟೇ ನನ್ನ ರುಟೀನ್ ಒಂದೇ ಥರ ಇರುತ್ತೆ. ಯಾಕೋ ನನಗೆ ಆ ನೆಗೆಟಿವ್ ಕಮೆಂಟನ್ನು ಕೇಳಿ ಕೇಳಿ ಹಾಗನ್ಸೋಕ್ಕೆ ಶುರುವಾಗಿದೆ ಅಷ್ಟೇ. ಈಗ ನಾನು ಟೀ ಮಾಡ್ಕೊತಾ ಇದ್ದೀನಿ. ನಾನು ಹೊರಗಡೆ ಸಿಂಬ ಮಲಗಿದ್ದಲ್ಲ, ಅವನನ್ನು ಕೆಳಗೆ ಇಳಿಸ್ಬಿಟ್ಟು ಕಟ್ಟೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಬಂದಿದ್ದೆ. ನಮ್ಮ ಸಿಂಬ ನಾನು ಬಾಗಿಲು ತೆಗೆದು ನೋಡ್ತೀನಿ ಎಷ್ಟು ಚೆನ್ನಾಗಿ ನನ್ನ ರಂಗೋಲೆ ಇಟ್ಟಿದ್ದಾನೆ ಅಂದರೆ, ನಾನು ದಿನಾನೂ ಅಷ್ಟೇ ರಂಗೋಲೆ ಕ್ಲೀನಾಗಿ ಹಾಕಿ ಬರ್ತೀನಿ, ಕಟ್ಟೆ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಬರ್ತೀನಿ. ನಾನೇನು ಒಳಗೆ ಬಂದು ಒಂದು ಸ್ವಲ್ಪ ಹೊತ್ತಿಗೆ ರಂಗೋಲೆ ಪೂರ್ತಿ ಅಳಿಸಿ ಕಟ್ಟೆ ಪೂರ್ತಿ ಗಲೀಜು ಮಾಡಿ ಇದು ಮಾಡ್ತಾನೆ. ನಾನು ಅದಕ್ಕೆ ಈಗ ಬಾಗಿಲ ಹತ್ರ ಮ್ಯಾಟನ್ನು ಹಾಕೋದಿಲ್ಲ. ಮ್ಯಾಟ್ ಹಾಕಿದಾಗ ಏನು ಮಾಡ್ತಾನೆ ಅಂದರೆ ಆ ಬಾಗಿಲು ಮ್ಯಾಟ್ ಮೇಲೆ ಮಲಗಿರ್ತಾನೆ. ನಾನು ಮ್ಯಾಟ್ ತೆಗ್ದಿದ್ದಕ್ಕೆ ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಬಂದು ಬೆಚ್ಚಗಾಗಲಿ ಅಂತೇಳಿ ಹೊಸ್ಲು ಮೇಲೆ ಮಲಗಿದ್ದಾನೆ. ನಾನು ರಂಗೋಲಿ ಹಾಕಿದ್ದು ಎಲ್ಲಿದೆ ನೋಡಿ, ದಿನಾ ಹೀಗೆ ಮಾಡ್ತಾನೆ. ನಾನು ರಂಗೋಲಿ ಹಾಕೋದು ಬಿಡಲ್ಲ, ಅವನು ಹಾಳು ಮಾಡೋದು ಬಿಡಲ್ಲ, ಈ ಥರ ಆಗುತ್ತೆ. ಏನಾದರೂ ಬೈದರೆ ಮತ್ತೆ ನನ್ನ ಮುಖ ನೋಡಲ್ಲ, ದೂರ ಆ ಕಡೆ ಯಾವುದೋ ಕಡೆ ಮುಖ ನೋಡ್ತಿರ್ತಾನೆ ಅವ್ನು. ಮತ್ತೆ ಮುಖ ಮಾಡೋದು ನೋಡಿದ್ರೆ ನನಗೆ ಒಂದೊಂದು ಸಲ ಪಾಪ ಅಂತ ಅನಿಸುತ್ತೆ. ನೋಡಿ ಏನು ಗೊತ್ತಿಲ್ಲದೆ ಇರೋ ರೀತಿ ಇದ್ದಾನೆ. ಹಾಗೆಯೇ ನಮ್ಮನೆಯವರು ಫೋನ್ ಮಾಡಿದ್ರು, ಎಂಟು ಜನರಿಗೆ ಪಲಾವು ಮಾಡು ಅಂತ ಹೇಳಿದ್ರು. ಹಾಗಾಗಿ ಅವ್ರು ಹೇಳೋ ತನಕ ನಾನು ತರಕಾರಿ ಕೂಡ ಕಟ್ ಮಾಡಿರಲಿಲ್ಲ. ಹಾಗೆ ಈಗ ಪುದೀನ ಕೊಯ್ಯೋಣ ಅಂತ ಪುದೀನ ಕೊಯ್ಕೊಂಡು ಹೋಗ್ತಾ ಇದ್ದೀನಿ.
Hearts beat to the city streets. We began to feel the fire. We rise like tall buildings as the chemicals they take us higher. The night's young.
ಪಲಾವಿಗೆ ನಾನು ರುಬ್ಬೋದಕ್ಕೆ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ, ಹಾಗೆ ಚಕ್ಕೆ ಹಾಕಿದ್ದೀನಿ. ಒಂದು ನಾಲ್ಕು ಚಮಚದಿಂದ ಐದು ಚಮಚದಷ್ಟು ಸೋಂಪಿನ ಕಾಳನ್ನು ಹಾಕ್ತಾಯಿದ್ದೀನಿ. ಜನ ಸ್ವಲ್ಪ ಜಾಸ್ತಿ ಇದ್ದಾರಲ್ಲ, ಹಾಗಾಗಿ ಒಂದು ಈರುಳ್ಳಿ ಹಾಗೆ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ, ಒಂದು ನಾಲ್ಕು ಮೆಣಸಿನ ಕಾಳನ್ನು ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನೀವು ಜೀರಿಗೆ ಕೊತ್ತಂಬರಿ ಕೂಡ ಹಾಕ್ಬೋದು. ಹಾಗೆಯೇ ನಾನು ಹಸಿಮೆಣಸನ್ನು ಕೂಡ ಹಾಕಿ ಆ ನಂತರ ಪುದೀನ ಹಾಕಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ನಾನು ನುಣ್ಣಗೆ ರುಬ್ಕೊತೀನಿ. ಕೊತ್ತಂಬರಿ ಸೊಪ್ಪಕ್ಕಿಂತನೂ ಅದರ ದಂಟು ಹಾಕಿ ಆವಾಗ ಘಮ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ರುಬ್ಬಿ ನಾನು ಒಂದು ಸೈಡಿಗೆ ಇಟ್ಕೊತೀನಿ. ನನಗೆ ಯಾರೋ ಒಬ್ಬರು ಕಮೆಂಟಲ್ಲಿ ಯಾವತ್ತು ಕೇಳಿದರು, ನೀವು ಟೊಮೆಟೊ ಹಾಕಲ್ವಾ ಪಲಾವಿಗೆ ಅಂತ. ನಾನು ಇದೇ ಥರ ಅದೇ ಥರ ಪಲಾವ್ ಮಾಡ್ತೀನಿ ಅಂತಲ್ಲ, ಒಂದೊಂದು ಸಲ ಒಂದೊಂದು ಥರ ಮನಸ್ಸಿಗೆ ಹೆಂಗೆ ಬರುತ್ತೋ ಹಾಗೆ ಪಲಾವ್ನ ಮಾಡ್ತೀನಿ ನಾನು. ನನಗೆ ಮುಂಚೆ ಪಲಾವೆಲ್ಲ ಮಾಡೋಕೆ ಅಷ್ಟು ಚೆನ್ನಾಗಿ ಬರ್ತಿರಲಿಲ್ಲ, ಬಿರಿಯಾನಿ ಮಾಡ್ತಿದ್ದೆ ಬಿಟ್ಟರೆ ನಂಗೆ ಪಲಾವ್ ಅಷ್ಟು ನನಗೆ ಗೊತ್ತಿರಲಿಲ್ಲ. ಆದರೆ ಇವಾಗ ನಾನು ಕೂಡ ತುಂಬ ಯೂಟ್ಯೂಬ್ ವೀಡಿಯೋಗಳನ್ನ ನೋಡಿ ನೋಡಿ ತುಂಬ ಥರದ ಪಲಾವ್ನ ನಾನು ಮಾಡ್ತೀನಿ.
ಪುದೀನ ರೈಸ್ ಅಂತ ನಾನು ಒಂದು ಸಲ ನಿಮಗೆ ವಿಡಿಯೋನ ಶೇರ್ ಮಾಡಿದ್ದೆ, ಹಿಂಗೆ ಕೆಲಸದವರಿಗೆ ಮಾಡಿಕೊಟ್ಟಿದ್ದೆ. ಅದಂತೂ ತುಂಬಾ ಚೆನ್ನಾಗಾಗಿತ್ತು. ಚಿನ್ನಿಗೆ ಭಾಳ ಇಷ್ಟ ಆಗಿತ್ತು. ಅವಳು ಬಂದಾಗ ಕೂಡ ನಾನು ಒಂದು ಸಲ ಅವಳಿಗೆ ಮಾಡಿ ಕೊಟ್ಟಿದ್ದೆ, ಅವಳಿಗೆ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ. ಹಾಗೆ ಗೋಬಿ ತಂದಿದ್ದೆಲ್ಲ, ಗೋಬಿನೇ ಸ್ವಲ್ಪ ಜಾಸ್ತಿ ಹಾಕಿ ಮಾಡೋಣ ಅಂತ. ಗೋಬಿ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬ ಫ್ರೆಶ್ ಆಗಿತ್ತು. ಒಂದೊಂದು ಸಲ ಏನಂದರೆ ಅಷ್ಟು ಮೇಲ್ಗಡೆ ಎಲ್ಲ ಒಂಥರ ಕೆಂಪು ಕೆಂಪಗಾಗಿರುತ್ತೆ, ಆದರೆ ಈ ಸಲ ಆ ಥರ ಏನೂ ಆಗಿರಲಿಲ್ಲ. ಹಾಗೆಯೇ ನೋಡಿ ತೊಗೊಬಂದಿದ್ದೆ. ಹಾಗೆ ಮನೇಲಿ ಏನೇನು ತರಕಾರಿ ಇದೆಯೋ ಅದನ್ನೆಲ್ಲ ಈಗ ಹೆಚ್ಕೊತಾ ಇದ್ದೀನಿ. ಹಾಗೆ ಗೋಬಿನ ನಾನು ಬಿಸಿ ನೀರು ಹಾಗೆ ಉಪ್ಪು ಸ್ವಲ್ಪ ಅರಿಶಿನ ಹಾಕಿ ಅದನ್ನು ಒಂದು ಅರ್ಧ ಗಂಟೆ ನೆನೆಸಿಟ್ರೆ ಅದರಲ್ಲಿ ಹುಳ ಗಿಳ ಅಥವಾ ಏನಾದರೂ ಔಷಧಿ ಹೊಡೆದಿದ್ದು ಇದ್ದರೆ ಅದು ಕೂಡ ಹೋಗುತ್ತೆ. ಹಾಗೆಯೇ ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದರು, ಹೂ ಹೂಕೋಸಲ್ಲ ಮತ್ತೊಂದು ಗೆಡ್ಡೆಕೋಸು ಬರುತ್ತೆ ಗೊತ್ತಾ, ಅದಕ್ಕೆ ಎಷ್ಟು ಔಷಧಿ ಹೊಡಿತಾರೆ ಅಂದರೆ ನಂಗೆ ಹೇಳಿದ್ರು ನೀವು ತೊಳೆದು ಹಾಕಿದ್ರಂತ. ಹೌದು, ನಾನು ಫಸ್ಟು ಒಂದು ಸಲ ತೊಳ್ಕೊತೀನಿ, ಆನಂತರ ಸಣ್ಣ ಕಟ್ ಮಾಡಿದ ನಂತರ ಕೂಡ ಅದನ್ನು ನಾನು ತೊಳೆದು ಒಂದು ಎರಡು ನಿಮಿಷ ಉಪ್ಪು ನೀರು ಹಾಕಿ ನೆನೆಸಿಟ್ಟಿರ್ತೀನಿ. ಆ ನಂತರ ಪಲ್ಯ ಮಾಡೋದಕ್ಕೆ ಅದನ್ನು ಬಳಸ್ತೀನಿ. ನನಗೆ ಪಾಪ ಅವ್ರು ಕಮೆಂಟಲ್ಲಿ ಹಾಕಿದರು, ಅದಕ್ಕೆ ಏನಂದರೆ ಪ್ರತಿ ಸಲನೂ ಅದಕ್ಕೆ ಔಷಧಿನ ಹೊಡಿತಾರಂತೆ. ಅಂದರೆ ಅದು ಮೇಲ್ಗಡೆ ಒಂದೊಂದೇ ಲೇಯರ್ ಬರ್ತಾ ಹೋಗುತ್ತೆ ಗೊತ್ತಾ, ಒಂದೊಂದು ಲೇಯರ್ಗೂ ಔಷಧಿ ಹೊಡಿತಾರಂತೆ. ಅಂದರೆ ಹುಳ ಹತ್ತಬಾರದು ಅಂತೇಳಿ ಹೊಡಿತಾರಂತೆ. ಅವ್ರು ಹಂಗೆ ಹೇಳಿದ್ಮೇಲೆ ಅದನ್ನು ತಿನ್ನೋಕ್ಕೆ ಯಾಕೋ ನನಗೆ ಒಂಥರ ಭಯ ಅಂತ ಅನ್ಸೋಕ್ಕೆ ಶುರುವಾಯಿತು. ಯಾಕಂದರೆ ನನಗೆ ಭಾಳ ಇಷ್ಟ ಅದರದ್ದು ಪಲ್ಯ, ನಮ್ಮ ಚಪಾತಿ ನನಗೆ ಭಾಳ ಇಷ್ಟ ಆಗುತ್ತೆ. ನಾನು ಅವತ್ತು ಮಾಡಿದಾಗ ನನಗೆ ಅವರು ಕಮೆಂಟಲ್ಲಿ ಹಾಕಿದರು. ಹೌದು, ನಾನು ಸ್ವಲ್ಪ ಉಪ್ಪು ಮತ್ತು ನೀರನ್ನು ಹಾಕಿ ನೆನೆಸಿಡ್ತೀನಿ, ಆ ನಂತರ ಅದನ್ನು ನಾನು ಅಡುಗೆಗೆ ಬಳಸ್ತೀನಿ. ನೀವು ಅಷ್ಟೇ, ಯಾರಾದರೂ ಎಷ್ಟಾಗುತ್ತೆ ಅಷ್ಟು ನಮ್ಮ ಕೈಯಲ್ಲಿ ಮಾಡೋಕ್ಕಾಗುತ್ತೆ ಅಷ್ಟೇ. ಅಷ್ಟೆಲ್ಲ ಔಷಧಿ ಹೊಡೆದಾಗ ನಮ್ಮ ಹೊಟ್ಟೆಗೆ ಹೋಗೋದೇ ಇಲ್ಲ ಅಂತ ಏನೂ ಇಲ್ಲ, ಹೋಗೇ ಹೋಗುತ್ತೆ. ಇರೋದ್ರಲ್ಲಿ ಸ್ವಲ್ಪ ಮುಂಜಾಗ್ರತೆ ವಹಿಸಿ ಏನು ನಮ್ಮ ಕೈಯಲ್ಲಿ ಸಾಧ್ಯನೋ ಅದನ್ನು ಮಾಡ್ಬೋದು ಅಷ್ಟೇ. ಹಾಗೆ ಸ್ವಲ್ಪ ತುಪ್ಪ ಹಾಗೆ ಎಣ್ಣೆನ ಹಾಕಿದ್ದೀನಿ ನಾನು. ಒಗ್ಗರಣೆಗೆ ಕೂಡ ಸಾಸಿವೆ ಹಾಗೆ ಸ್ವಲ್ಪ ಸೋಂಪಿನ ಕಾಳು, ಜೀರಿಗೆ, ಚಕ್ಕೆ, ಪಲಾವ್ ಎಲೆ, ಆಮೇಲೆ ಇನ್ನೊಂದು ಸಣ್ಣಕ್ಕಿ ಎಲೆ ಬರುತ್ತಲ್ಲ ಪಲಾವ್ ಎಲೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ಫಸ್ಟ್ ಒಂದು ಕುಕ್ಕರಲ್ಲಿ ಇಟ್ಕೊತೀನಿ, ಆಮೇಲೆ ಇನ್ನೊಂದು ಕುಕ್ಕರಿಗೆ ಕೂಡ ಮಾಡ್ತೀನಿ. ಅದೇ ಎರಡು ಡಿವೈಡ್ ಮಾಡಿ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಇದೇ ಫಸ್ಟ್ ಟೈಮ್ ನಾನು ಇಷ್ಟು ಜನರಿಗೆ ಪಲಾವ್ನ ಮಾಡ್ತಾ ಇರೋದು. ನಾನು ಪ್ರತಿ ಸಲ ಮಾಡಿದಾಗ ಹೇಳ್ತೀನಿ, ನಂಗೆ ಡೈರೆಕ್ಟ್ ಪಲಾವ್ ಮಾಡೋದನ್ನು ಕಲಿಬೇಕು. ಯಾರಾದರೂ ಮಾಡಿದವ್ರನ್ನ ನೋಡಿ ಒಂದು ಸಲ ಮಾಡಿದ್ರೆ ನನಗೆ ಒಂದು ಧೈರ್ಯ ಬರುತ್ತೆ. ನಾನು ಯಾರು ಮಾಡೋದು ನೋಡಿಲ್ಲಲ್ಲ, ಹಾಗಾಗಿ ನನಗೆ ಸ್ವಲ್ಪ ಧೈರ್ಯ ಕಮ್ಮಿ ಆಗುತ್ತೆ. ಎಲ್ಲಾದರೂ ಮೆತ್ತಗಾಗ್ಬಿಟ್ರೆ ಅಥವಾ ಏನಾದರೂ ಆದರೆ ಅನ್ನೋ ಹೆದರಿಕೆ. ಇಷ್ಟು ಜನರಿಗೆ ಮಾಡಬೇಕಲ್ವ, ಹಾಗಾಗಿ ಹಾಗೆ ಈರುಳ್ಳಿ ಹಾಕಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆದ ನಂತರ ನಾನು ಇದಕ್ಕೊಂದು ಅರ್ಧ ತರಕಾರಿ, ಆ ಕಡೆ ಇನ್ನೊಂದು ಕುಕ್ಕರಿಗೆ ಒಂದು ಅರ್ಧ ತರಕಾರಿ ಹಾಕ್ತೀನಿ. ಒಂದು ಏಳು ಲೋಟ ಆದಷ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಹೋದ ಸಲ ಕೆಲಸದವರಿಗೆ ನೀವು ಪೂರಿ ಕೊಡ್ಬೋದು, ಸಾಗು ಕೊಡ್ಬೋದು, ಅದೆಲ್ಲ ಒಬ್ಬರು ಕಮೆಂಟ್ ಹಾಕಿದ್ರಲ್ಲ, ಪಾಪ ಎಲ್ಲರೂ ಎಷ್ಟು ಒಳ್ಳೊಳ್ಳೆ ವಾಪಸ್ ನನಗೆ ಕಮೆಂಟ್ ಹಾಕಿದ್ರು ಗೊತ್ತಾ. ನನಗೆ ಎಷ್ಟು ಖುಷಿ ಅನ್ನಿಸ್ತು ಗೊತ್ತಾ. ನೀವೆಲ್ಲ ಆ ಥರ ನನಗೆ ಸಪೋರ್ಟ್ ಮಾಡಿದಾಗ ನನಗೂ ಕೂಡ ಖುಷಿ ಅಂತ ಅನಿಸುತ್ತೆ. ಅಂದರೆ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಹೇಳಿ ಅಲ್ಲ, ಅಟ್ಲೀಸ್ಟ್ ನನ್ನ ಒಂದು ಕಷ್ಟನ ನಿಮ್ಮ ಗುರುತಿಸಿ ನನಗೆ ಹೇಳಿದ್ರಲ್ಲ, ಅದು ಒಂಥರ ಖುಷಿ ಅನ್ನಿಸ್ತು. ಹಾಗೆಯೇ ಬಟಾಣಿ ಹಾಕಿದ್ದೀನಿ. ಹಾಗೆ ಏನದು ಮಿಕ್ಸಿ ಮಾಡಿದ್ದೆಲ್ಲ ಖಾರನ ಅದು ಇದಕ್ಕೆ ಅರ್ಧ ಹಾಕ್ತೀನಿ, ಹಾಗೆ ಅದಕ್ಕೆ ಅರ್ಧ ಅಂತ ಇಟ್ಕೊಂಡಿದ್ದೀನಿ. ನನಗೆ ಈ ದೊಡ್ಡ ಕುಕ್ಕರಿಗೆ ಸ್ವಲ್ಪ ಜಾಸ್ತಿ ಹಾಕಿದ್ದೆ, ರೈ ಅಂದರೆ ಅಕ್ಕಿ ಕೂಡ ಜಾಸ್ತಿ ಹಾಕಿದ್ದೆ, ಮಸಾಲೆ ಕೂಡ ಜಾಸ್ತಿ ಹಾಕಿದ್ದೆ. ಆದರೆ ನಾನು ಆ ಕಡೆ ಕಪ್ಪು ಕುಕ್ಕರಿಗೆ ಎಲ್ಲ ಸ್ವಲ್ಪ ಕಮ್ಮಿ ಕಮ್ಮಿ ಆಗಿತ್ತು. ಆದರೆ ಅದ್ರದ್ದು ಪಲಾವೇ ಒಂಥರ ಚೆನ್ನಾಗಿ ಅನಿಸಿತ್ತು. ಆದರೆ ನಾನು ಏನು ಮಾಡಿದೆ ಅಂದರೆ ಎರಡನ್ನೂ ಒಂದು ಪಾತ್ರೆಗೆ ಹಾಕಿ, ಅಲ್ಲ ಸಾರಿ ಎರಡನ್ನೂ ಮಿಕ್ಸ್ ಮಾಡಿ ಆಮೇಲೆ ನಾನು ಪಲಾವ್ನ ಹಾಕಿ ಕಳಿಸ್ದೆ. ಅಂದರೆ ಬಾಕ್ಸಿಗೆ ಹಾಕಬೇಕಿದ್ರೆ ಇದರಿಂದ ಒಂದು ಚಮಚ, ಅದರಿಂದ ಒಂದು ಚಮಚ ಆ ಥರ ಹಾಕಿ ಮಾಡಿ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಹೇಳಿ ಮಾಡಿಸ್ದೆ. ಹಾಗೆ ಈಗ ಅಕ್ಕಿ ಕೂಡ ಹಾಕಿದ್ದೀನಿ. ಅಕ್ಕಿನೂ ಕೂಡ ಒಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಆನಂತರ ಒಂದಕ್ಕೆರಡರಷ್ಟು ನೀರು ಹಾಕಿ ಕುಕ್ಕರ್ನ ಮುಚ್ಚಳ ಮುಡ್ ಮುಚ್ತೀನಿ. ಹಾಗೆಯೇ ಈ ಕಡೆಯೂ ಸೇಮ್ ಆ ಕಡೆ ಹೇಗೆ ಮಾಡಿದೆ ಅದೇ ಥರ ಮಾಡ್ತಾಯಿದ್ದೀನಿ. ಈ ಪಲಾವ್ನ ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ಮಧ್ಯಾಹ್ನ ಬರೀ ಅನ್ನ ಸಾರು ಊಟ ಮಾಡಿ ಬೇಜಾರಾಗಿರುತ್ತಲ್ವ, ಈ ಪಲಾವ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ ಕೂಡ ಹೌದು, ರುಚಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars.
ಒಂದು ಕುಕ್ಕರಲ್ಲಿ ಪಲಾವ್ ಬೇಯ್ತಾ ಇದೆ, ಹಾಗೆಯೇ ಆ ಕಡೆ ಕುಕ್ಕರಲ್ಲಿ ಕೂಡ ಒಗ್ಗರಣೆ ಎಲ್ಲ ಹಾಕಿದ್ದೀನಿ, ಇನ್ನೂ ಅಕ್ಕಿನ ಹಾಕಿಲ್ಲ. ಕುಕ್ಕರಲ್ಲಿ ಏನಂದರೆ ಅಂದ ನೀವು ಪಲಾವ್ ಮಾಡಬೇಕಿದ್ರೆ ಅಕ್ಕಿ ಒಂಚೂರು ಬೇಯಬೇಕು. ಬೆಂದ ನಂತರ ನೀವು ಅಂದರೆ ಜಾಸ್ತಿ ಮಾಡಬೇಕಿದ್ರೆ ಕುಕ್ಕರನ್ನು ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಅಂದರೆ ಪಲಾವ್ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಪದೇ ಪದೇ ಕೈ ಆಡಬಾರ್ದು, ಹಂಗೆ ಮಾಡಿದ್ರೂ ಕೂಡ ಅಕ್ಕಿ ಕಟ್ಟಾಗಿಬಿಡುತ್ತೆ. ಹಾಗಾಗಿ ಈ ಕಡೆ ಬೇಯ್ತಾ ಇದೆ, ಆ ಕಡೆ ಏನು ನಾನು ಅಕ್ಕಿ ಏನು ಹಾಕಿಲ್ಲ, ಒಗ್ಗರಣೆಲಿ ಚೆನ್ನಾಗಿ ಕೈ ಆಡ್ತಾ ಇದ್ದೀನಿ. ಹಾಗೆಯೇ ಮೊನ್ನೆ ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಅದರಲ್ಲಿ ಅವ್ರು ಕೇಳ್ತಾಯಿದ್ರು ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರೆ, ಏನು ತಪ್ಪು ತಿಳ್ಕೊಬೇಡಿ ಅಂತ ಕೇಳಿದರು. ಅದರಲ್ಲಿ ಏನಿದೆ ತಪ್ಪು ತಿಳ್ಕೊಳ್ಳೋ ಅಂಥದ್ದು ಅಲ್ವಾ? ಯಾವ ಕೆಲಸದಿಂದ ನಾವು ಇಷ್ಟು ಚೆನ್ನಾಗಿ ಜೀವನ ಸಾಗಿಸ್ತಾ ಇದ್ದೀವೋ ಆ ಕೆಲಸದ ಬಗ್ಗೆ ನಮಗೆ ಗೌರವ ಮತ್ತು ಹೆಮ್ಮೆ ಇರಬೇಕಲ್ವ, ಅದ್ರ ಬಗ್ಗೆ ನಾಚಿಕೆ ನಮಗೆ ಇರಬಾರ್ದು. ಹಾಗಾಗಿ ನಮ್ಮ ಮನೆಯವರು ರೈತರು ಅಂತ ನಾನು ಅವರಿಗೆ ಕಮೆಂಟಲ್ಲಿ ಹಾಕಿದ್ದೆ. ತುಂಬ ಜನರಿಗೆ ಡೌಟ್ ಇರುತ್ತೇನೋ ಗೊತ್ತಿಲ್ಲ, ಯಾಕಂದರೆ ನಾನು ಇತ್ತಿತ್ತಲಾಗಿ ಯಾರಾದರೂ ಬಂದಿದ್ದರೆ ಅವರಿಗೆ ಆ ಥರ ಡೌಟ್ ಇರುತ್ತೆ. ಮುಂಚೆಯಿಂದ ನೋಡಿದವ್ರಿಗೆ ಆ ಥರ ಏನೂ ಡೌಟ್ ಇರೋಲ್ಲ ಅಂತ ಅಂದ್ಕೊತೀನಿ. ತುಂಬ ಜನ ಇವಾಗ ವೀಡಿಯೋಗಳನ್ನ ಹೊಸದಾಗಿ ನೋಡ್ತಾ ಇರ್ತಾರಲ್ವ, ಅವರಿಗೆ ಕೆಲವೊಂದು ಡೌಟ್ ಇರುತ್ತೆ. ಮಗಳ ಹೆಸರೇನು, ನಾನು ಚಿನ್ನಿ ಚಿನ್ನಿ ಅಂತಿರ್ತೀನಲ್ಲ, ಹಾಗಾಗಿ ಅವತ್ತು ಕೂಡ ಒಬ್ಬರು ಹಾಕಿದರು ಮಗಳ ಹೆಸರೇನು, ಮತ್ತು ಮಗಂಗೂ ಅಷ್ಟೇ ಶ್ರೇಯು ಅಂತ ಕರಿತೀರಲ್ವ, ಹಾಗಾಗಿ ಮತ್ತೆ ಯಾರೊಬ್ಬರು ಕಮೆಂಟ್ ಹಾಕಿದರು ಮಗಳಿಗೆ ಏನು ಮಾಡ್ತಾ ಇದ್ದಾಳೆ ಅಂತ ಕೂಡ. ಅವಳು ಮೈಸೂರಲ್ಲಿ ಇದ್ದಾಳೆ, ಬಿ ಇ ಮಾಡ್ತಾ ಇದ್ದಾಳೆ, ಈಗ ತರ್ಡ್ ಸೆಮ್ಮು ಮುಗೀತಾ ಬಂತು ಅವಳದ್ದು.
ಅಷ್ಟೇ, ಮತ್ತೇನಿಲ್ಲ. ನಿಮ್ಮ ಕೆಲವೊಂದು ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಕ್ಕಿರುತ್ತೆ ಅಂತ ಅಂದ್ಕೊತೀನಿ. ಅದು ಯಾವುದೇ ಕೆಲಸ ಆಗಿರಲಿ, ಅದ್ರ ಬಗ್ಗೆ ನಾವು ಯಾವತ್ತೂ ಹಿಂಜರಿಕೆ ಮಾಡ್ಕೊಬಾರ್ದು. ಅದು ಯಾವುದೇ ಆಗಿರಲಿ, ನಿಯತ್ತಲ್ಲಿ ದುಡಿದು ನಿಯತ್ತಲ್ಲಿ ಇದ್ದರೆ ಅದು ಯಾವುದೇ ಕೆಲಸ ಆದ್ರೂ ಒಳ್ಳೆಯದೇನೆ. ಯಾರ್ದೋ ತಲೆ ಒಡೆದು ಅಥವಾ ಯಾರಿಗೋ ಕೆಟ್ಟದನ್ನು ಮಾಡಿ ಕೆಟ್ಟದನ್ನು ಬಯಸಿ ದುಡ್ಡನ್ನು ದುಡಿಯೋದಕ್ಕಿಂತನೂ ನಾವು ಒಳ್ಳೆಯ ದಾರೀಲಿ ಹೋಗಿ ಒಳ್ಳೆಯ ಜೀವನನ ಜೀವಿಸಿದ್ರೆ ಅದು ತುಂಬ ಒಳ್ಳೆಯದು ಅಂತ ಅಂದ್ಕೊತೀನಿ. ನಿಮಗೆ ಉತ್ತರ ಸಿಕ್ಕಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ಈ ಕಡೆ ಪಲಾವ್ ಕೂಡ ಆಯಿತು. ಎರಡು ಪಲಾವ್ ಆಯಿತು. ಹಾಗೆಯೇ ಈ ಕಡೆ ನಾನು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯಕ್ಕೆ ನಾನು ಹಸಿಮೆಣಸನ್ನ ಹೆಚ್ಕೊಂಡಿರಲಿಲ್ಲ, ಬರೀ ಈರುಳ್ಳಿ ಮಾತ್ರ ಹೆಚ್ಕೊಂಡಿದ್ದೆ. ಅದಕ್ಕೇ ಸ್ವಲ್ಪ ಸೂಜಿ ಮೆಣಸಿನ ಪುಡಿನ ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಬಟಾಣಿ ಇತ್ತು, ಅದನ್ನು ಕೂಡ ಒಂಚೂರು ಉಪ್ಪು ಹಾಕಿ ಬೇಯಿಸಿ ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯಕ್ಕೆ ಬಟಾಣಿ ಹಾಕಿ ತುಂಬಾ ಚೆನ್ನಾಗಿರುತ್ತೆ. ಅದು ಚಪಾತಿ ಜೊತೆಗಂತೂ ಇನ್ನೂ ಚೆನ್ನಾಗಿರುತ್ತೆ. ಆದರೆ ತುಂಬ ಹೊತ್ತು ಅದನ್ನು ಹುರಿಬಾರ್ದು ಎಣ್ಣೆಲಿ, ಹುರಿದ್ರೆ ಅದು ಚೆನ್ನಾಗಿ ಅನ್ ಆಗಲ್ಲ. ಹಾಗಾಗಿ ಸ್ವಲ್ಪ ನೀರಲ್ಲಿ ಬೇಯಿಸಿ ಹಾಕೋದ್ರಿಂದ ಚೆನ್ನಾಗಾಗುತ್ತೆ. ಅದೆಲ್ಲ ಬೆಂದ ನಂತರ ನಾನು ಅದಕ್ಕೊಂದು ಎರಡು ಆಲೂಗಡ್ಡೆನ ಬೇಯಿಸಿರೋದನ್ನು, ಸಾರಿ ಒಂದು ಆಲೂಗಡ್ಡೆ ಬೇಯಿಸಿರೋದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕಿ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಇಲ್ಲ ಅನ್ನೋರು ಕಸೂರಿ ಮೇಥಿ ಇದ್ದರೆ ಕೂಡ ಸ್ವಲ್ಪ ಉದುರಿಸ್ರಿ. ಅಂದರೆ ಚಪಾತಿಗೆ ಅಥವಾ ಪೂರಿಗೆ ಈ ಥರ ಪಲ್ಯ ಮಾಡಿದಾಗ ಚೆನ್ನಾಗಿರುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild.
ಕೈ ಹಾಕಿ ಒಂದ್ಸಲ, ಬೇಡ ಅಲ್ಲ, ಅದೊಂದು ಚಮಚ ಇದೊಂದು ಚಮಚ ಹಾಕ್ರಿ.
ಇದು ಪೀಸ್ ಹಾಕಿ.
Now the
ಹಂಗಲ್ಲ.
ಹ್ಞೂ
morning is the afternoon. We lay awake in bed. The glass so loud as the hours pass.
ನಡೀತದೆ.
We're gonna do it all again. We wanna chase the night, Wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be. We're gonna, we're gonna be two hearts running wild.
ಮಧ್ಯಾಹ್ನ ಐದು ಜನ ಇದ್ದಾರೆ, ಅವರಿಗೆ ಅಡುಗೆ ಮಾಡು ಅಂತ ಹೇಳಿದರು. ಹಾಗೆಯೇ ಬರಬೇಕಿದ್ರೆ ಅವರು ನುಗ್ಗೆ ಸೊಪ್ಪನ್ನ ತೊಗೊಬಂದಿದ್ರು. ನಾನು ಒಂದು ಸ್ವಲ್ಪ ನುಗ್ಗೆ ಸೊಪ್ಪಿನ ಜ್ಯೂಸು ಕೂಡ ಮಾಡಿದೆ. ಹಾಗೆಯೇ ಉಳಿದಿರೋ ನುಗ್ಗೆ ಸೊಪ್ಪನ್ನ ಸಾಂಬಾರಿಗೆ ಹಾಕ್ಬಿಡೋಣ ಅಂತ ಹಾಕ್ತಾ ಇದ್ದೀನಿ. ಹಾಗೆ ನವಿಲು ಕೋಸು ಹಾಕಿದೆ, ಒಂದು ಸ್ವಲ್ಪ ಬೂದ್ಗುಂಬಳಕಾಯಿ ಇತ್ತು ಅದನ್ನು ಕೂಡ ಹಾಕಿ ಬೇಳೆನೂ ಹಾಕಿದೆ. ಹಾಗೆ ಹೆಪ್ಪಿಗೆ ಹಾಲು ಕೂಡ ತಂದಿದ್ರು. ನಾನು ಅದನ್ನು ಇಟ್ಟು ಅವರು ಹೊರಟ್ರಲ್ಲ ಕಳ್ಸೋದಕ್ಕೆ ಅಂತ ಹೋಗಿದ್ದೀನೋ ಅಥವಾ ಇದನ್ನು ತರಕಾರಿ ಕಟ್ ಮಾಡ್ತಾ ಇದ್ದೀನಿ. ಆ ಕಡೆ ಹಾಲು ಪೂರ್ತಿ ಉಕ್ಕಿ ಹೋಗ್ಬಿಟ್ಟಿತ್ತು. ಹಾಗೆಯೇ ಬೇಳೆ ಕೂಡ ಬೇಯಿತು. ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಅಡುಗೆ ಮಾಡಿ ಹೋಗೋಣ ಅಂತ, ಯಾಕಂದರೆ ಅವರು ಬೇಗ ಊಟಕ್ಕೆ ಬ ತೊಗೊಂಡೋಗೋದಕ್ಕೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಬೇಳೆನೂ ಕೂಡ ಬೇಯಿಸಿ ಆಯಿತು. ಇಷ್ಟು ಜನರಿಗೆ ಅಡುಗೆ ಮಾಡಿದ್ಮೇಲೆ ಪಾತ್ರೆಗಳಂತೂ ಒಂದು ರಾಶಿ ಇರುತ್ತಲ್ವ. ಈಗ ಪಾತ್ರೆ ತೊಳೆಯೋ ಪ್ರೋಗ್ರಾಮ್ ನಡೀತಾ ಇದೆ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts
ಅಡುಗೆ ಕೆಲಸ ಮುಗೀತು, ಅನ್ನನೂ ಆಯಿತು, ಹಾಗೆಯೇ ಸಾರು ಕೂಡ ಆಯಿತು. ಹಪ್ಪಳ ಮತ್ತು ಸಂಡಿಗೆ ಪದೇ ಪದೇ ಅದನ್ನೇ ಕೊಡ್ತಾ ಇದ್ದೆ ಅಲ್ವ, ಇವತ್ತು ಸ್ವಲ್ಪ ವ್ಯತ್ಯಾಸ ಇರಲಿ ಅಂತ ಹೇಳಿಬಿಟ್ಟು ನಾನು ಈರುಳ್ಳಿನ ಹೆಚ್ಚಿಬಿಟ್ಟು ಈಗ ಸ್ವಲ್ಪ ಈರುಳ್ಳಿ ಬೋಂಡನ ಮಾಡ್ತಾ ಇದ್ದೀನಿ. ಒಂದು ಹತ್ತು ಹದಿನೈದು ಈರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿಮೆಣ್ಸು ಹಾಕೋದಿಲ್ಲ, ಒಂಚೂರು ಅಚ್ಕಾರದ ಪುಡಿನ ಹಾಕ್ತೀನಿ. ಯಾಕಂದರೆ ತುಂಬ ಇದೆಯಲ್ಲ, ಹಾಗಾಗಿ ಹಸಿಮೆಣ್ಸು ತುಂಬ ಹೆಚ್ಚಬೇಕಾಗತ್ತೆ. ಅದ್ರ ಬದಲು ನಾನು ಸ್ವಲ್ಪ ಅಚ್ಕಾರದ ಪುಡಿನ ಹಾಕ್ತೀನಿ. ಒಂದು ಸ್ವಲ್ಪ ಓಯಿನ ಕಾಳನ್ನ ಹಾಕ್ಬಿಟ್ಟು ನಾನು ನೀರು ಹಾಕ್ದೇನೆ ಫಸ್ಟು ಉಪ್ಪು ಹಾಕ್ಬಿಟ್ಟು ಅದನ್ನು ಕಲ್ಸ್ಕೊತೀನಿ ಹಿಟ್ಟನ್ನು. ನೀರು ಹಾಕಿದ್ರೆ ಅದು ಬೋಂಡ ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಈರುಳ್ಳಿ ಪಕೋಡ ಅಂತಾರೆ ಗೊತ್ತಾ, ಸ್ವಲ್ಪ ಆ ಥರ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನಾನು ಸೋಡಾ ಏನು ಹಾಕೋದಿಲ್ಲ, ಬೇಕಿದ್ರೆ ಒಂಚೂರೇ ನೀವು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಬೋದು. ನಾನು ಅಕ್ಕಿ ಹಿಟ್ಟೇನು ಹಾಕಿಲ್ಲ, ಹಾಗೇನೆ ಮಾಡ್ತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts A hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. We laugh so loud as the hours pass.
ನಾನು ಬೋಂಡನ ಕರಿತಾ ಇದ್ದೆ, ಅಷ್ಟೊತ್ತಿಗೆ ಯಜಮಾನ್ರು ಕೂಡ ಬಂದರು. ಅವರು ಊಟ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದಾರೆ. ನಾನು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಬೋಂಡನ ಕರೆದು ಕೊಟ್ಟೆ. ಅವರು ಹಾಗೆ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರು. ಊಟ ತೊಗೊಂಡು ಅವ್ರು ಊರಿಗೆ ಹೋದರು. ಆಮೇಲೆ ನಾನು ಸ್ನಾನ ಮಾಡಿ ಒಬ್ಬಳೇ ಊಟ ಮಾಡಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.